ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮದ್ ಆನಂದ ತೀರ್ಥ ಗುರುಪಾದಂಗ ಹರಿ ಓಂ. ಶ್ರೀಮದ್ ಟೀಕಾಕೃತ್ಪಾದ ಗುರುಭ್ಯೋ ನಮಃ. ದಕ್ಷಿಣಾಯಣ ಪರ್ವಕಾಲ ದಕ್ಷಿಣಾಯಣ ಪರ್ವಕಾಲದಲ್ಲಿ ಭಾಗೀರಥಿ ಸ್ವರ್ಗಲೋಕದಿಂದ, ವೈಕುಂಠ ಲೋಕದಿಂದ ಧರೆಗೆ ಬಂದಿದ್ದಾಳೆ. ಅದರ ಪ್ರಯುಕ್ತ ಆ ದಕ್ಷಿಣಾಯಣ ಪರ್ವಕಾಲದಲ್ಲಿ ಎಲ್ಲ ಎಲ್ಲದರಲ್ಲೂ ಬಾವಿಯಲ್ಲಿ, ಹಳ್ಳ ಕೊಳ್ಳ, ನದಿ, ಸರೋವರ ಎಲ್ಲದರಲ್ಲೂ ಭಾಗೀರಥಿ ಬರ್ತಾಳೆ. ಅದರಲ್ಲಿ ವಿಶೇಷ ಏನು ಅಂತಂದರೆ, ಆಕಳು ಎಲ್ಲಿ ಪಾದ ಇಟ್ಟಿರುತ್ತೋ, ಅಲ್ಲಿ ಎಲ್ಲಿ ನೀರು ನಿಂತಿರುತ್ತೋ ಅಲ್ಲೂ ಸಹಿತ ಭಾಗೀರಥಿ ಬಂದಿರ್ತಾಳೆ. ಈ ದಕ್ಷಿಣಾಯಣ ಪರ್ವಕಾಲದಲ್ಲಿ ಎಲ್ಲ ನದಿಗಳಲ್ಲಿಯೂ ಭಾಗೀರಥಿ ಬಂದ್ರೂ ಹೊನ್ನಾಳಿ ತುಂಗಭದ್ರಾ ನದಿಯಲ್ಲಿ ಒಂದು ತಿಂಗಳು ವಾಸವಾಗಿರ್ತಾಳೆ. ಬೇರೆ ಬೇರೆ ನದಿಗಳಲ್ಲೆಲ್ಲ ಎಲ್ಲ ಕಡೆಗೂ ಮೂರು ದಿವಸ ಇರ್ತಾಳೆ. ಹಾಗಾಗಿ ಹೊನ್ನಾಳಿ ತುಂಗಭದ್ರಾ ನದಿಯಲ್ಲಿ ಭಾಗೀರಥಿ ದೇವಿ ಒಂದು ತಿಂಗಳು ಪರ್ಯಂತ ವಾಸವಾಗಿರ್ತಾಳೆ. ಭಾಗೀರಥಿ ಬಂದಾಗ ಬಾಗಿಣ ಬಾಗಿಣವನ್ನು ಸಮರ್ಪಣೆ ಮಾಡೋದು, ಭಾಗೀರಥಿ ಪೂಜೆ ಪೂಜೆ ಆದಮೇಲೆ ಬಾಗಿಣ ಸಮರ್ಪಣೆ.
ಅರ್ಚಕರೇ, ತಮ್ಮಲ್ಲಿ ಒಂದು ಅಂದರೆ ಸಮಾಜಕ್ಕೆ ಒಂದು ಸಂದೇಶ ಕೊಡಬೇಕಾಗುತ್ತೆ ಏನೋ ಅಂದರೆ, ಬಾಗಿಣ ಅರ್ಪಿಸೋದ್ರಿಂದ ಬಾಗಿಣದಲ್ಲಿ ಏನೇನಿರ್ತದೆ, ಆ ಗಂಗಾ ಮಾತೆಗೆ ಬಾಗಿಣ ಅರ್ಪಿಸೋದ್ರಿಂದ ಈ ಸಮುದಾಯಕ್ಕೆ, ಇಡೀ ಸಮುದಾಯಕ್ಕೆ ಏನು ಒಳಿತನ್ನ ಆಗೋದು ಅನ್ನೋದು.
ಬಾಗಿಣದಲ್ಲಿ ಎಲ್ಲ ಬೇಳೆಕಾಳುಗಳು, ಎಲ್ಲ ಹಿಟ್ಟುಗಳು, ಮಂಗಳ ದ್ರವ್ಯಗಳು, ಅರಿಶಿಣ, ಕುಂಕುಮ, ಆಮೇಲೆ ತಾಳಿ, ಎಲ್ಲ ಹೂವು, ಬಳೆ, ಸೀರೆ, ಕುಬಸ, ತೆಂಗಿನಕಾಯಿ, ಎಲ್ಲ ವಸ್ತುಗಳು ಆ ಬಾಗಿಣದಲ್ಲಿ ಇರುತ್ತೆ. ಈ ಮಂಗಳ ದ್ರವ್ಯದಿಂದ ಇಡೀ ಸಮಸ್ತ ಬಂಧುಗಳಿಗೂ ಒಳ್ಳೆಯದಾಗತ್ತೆ. ಮಂಗಳ ಅಂತಂದರೆ ಎಲ್ಲರಿಗೂ ಸುಖ, ಸೌಭಾಗ್ಯ, ಸಮೃದ್ಧಿ, ಇಷ್ಟಕಾಮ. ಅವ್ರ ಮನಸ್ಸಲ್ಲಿ ಏನೇನು ಇಷ್ಟ ಇರುತ್ತೋ ಎಲ್ಲದನ್ನು ಫಲಿಸುತ್ತದು ಭಾಗೀರಥಿ ಬಂದಾಗ.